ದೋಸ್ತ, ವಿಷಯ ಗೊತ್ತಾಯ್ತಾನ?
ಏನಾತು?
ನನ್ನ ಮದುವೆ ಫಿಕ್ಸ್ ಆಗೈತು.
ತೋರ್ಸು, ಹುಡುಗಿ ಫೋಟೋ ತೋರ್ಸು. ದೋಸ್ತ, ಹುಡುಗಿ ಗುಣಗಳು ಏಕ್ ನಂಬರ್ ಅದಾವ.
ನೋಡ್ರಿ, ನಮ್ಮ ದೋಸ್ತನಿಗೋಸ್ಕರ ಜೀವ ಬೇಕಾದ್ರೆ ಕೊಡ್ತೀನಿ, ಸಾಲ ಕೊಡುದಿಲ್ರಿ, ಇಸ್ಕೊಂಡ್ ರೊಕ್ಕ ಕೊಡುದಿಲ್ರಿ ಸುಳಿ ಮಗ. ಆದ್ರಿ ಇವ ನಮ್ಮ ದೋಸ್ತ ರೀ.
ನೀವೆಲ್ಲ ಫ್ರೆಂಡ್ಸು. ಪ್ರತಿಯೊಬ್ರು ಮನೆಯಲ್ಲೂ ಹುಡುಗರು ಹೊರಗಡೆ ಹೋಗ್ಬೇಕಾದ್ರೆ ನೋಡಿ ಮಾಡಿ ಸ್ನೇಹ ಮಾಡ್ರಪ್ಪ, ಗೊತ್ತಿರೋರ್ ಜೊತೆ ಬೆರೀರಪ್ಪ ಅಂತಾರೆ. ಗೊತ್ತಿರೋ ನೀವುಗಳೇ ಹಿಂಗ್ ಮಾಡ್ಬಿಟ್ರೆ ಇನ್ಯಾರ ಜೊತೆ ಎಲ್ಲ ಫ್ರೆಂಡ್ಶಿಪ್ ಮಾಡೋದು? ಒಳಗೊಂದು ಹೊರಗೊಂದು ಇಟ್ಕೊಂಡ್ ಬಾಯಿ ತುಂಬಾ ಅಣ್ತಮ್ಮ ಅಣ್ತಮ್ಮ ಅಂತ ಕರಿಯೋ ನಿಮ್ಗಳ ಜೊತೆ ಹೆಂಗ್ರಲ್ಲ ಊಟ ಮಾಡೋದು?
ಏನೋ ಅಣ್ಣ, ನಿಮ್ಮ ಮನೆ ಕಡೆ ಬಂದು ನನಗೆ ಭಯ ಆತಾರಲ್ಲ.
ನಮ್ಮ ದೋಸ್ತಗ ನಮ್ಮ ಓಣಿ ಕಡೆ ಬಂದು ಬಯಕತ್ತಾರ. ಅವನ್ ಬಿಡೋನ್ ಬ್ಯಾಡ ಇವತ್ತು. ಯಾವಲ್ಲಿ ಅವನ ಹೆಸರು ನನಗೆ?
ನಿಮ್ಮ ಅಪ್ಪ ಅಣ್ಣ.
ದೋಸ್ತ, ನನ್ನ ಹುಡುಗಿ ಬರ್ತಡೇ ಐತೆ, ಏನು ಗಿಫ್ಟ್ ಕೊಡ್ಲಿ?
ಏ ದೋಸ್ತ, ನಾ ಹೇಳಿದ್ ಕೊಡಿಸ್ತೆ?
ಕೊಡಸ್ನು, ಏನು ಹೇಳು ದೋಸ್ತ ಮೊದಲು.
ಆನೆ ಮಾಡಿ ಕೊಡಿಸ್ತೇನೆ ಅಂತೇಳಿ.
ಹಾಂ, ನೀವು ಕೊಡಸ್ನಪ್ಪ.
ನಮ್ಮ
ನನ್ನ ನಂಬರ್ ಕೊಡು.
ಹಾಂ, ಹೇಳ್ತಮ್ಮ.
ನೀನ್ ಏನ್ ನೋಡಕ್ ಹೋಗಿದ್ನು?
ಹೆಂಗದಾಳ ಹುಡುಗಿ?
ಹೇಳ್ತೀನಿ ಕೇಳ.
ಹಾಂ.
ನೋಡೋಣ, ಹೋಗಿ ಕೂತೆ.
ಹಾಂ.
ಕೂತ್ಗಳನ್ನ ಗ್ಲಾಸ್ ಹುಡ್ಕೊಂಡ್ ಬಂದ್ಲ.
ಹಾಂ, ಬಂದು.
ಬಂದ್ಗಳು ಮುಂದೆ ನಿಂತ್ಲು. ನಿಂತ್ಗಳನ್ನ ನಾ ಹಗರಕ್ಕ ಕಾಲ್ ನೋಡಿದೆ.
ಹ್ಞೂ.
ಕಾಲ್ ನೋಡಿ ಕೈಯಾಗ ಗ್ಲಾಸ್ ಹುಡ್ಕೊಂಡಿದ್ಲ.
ಹ್ಞೂ.
ಹುಡ್ಕೊಂಡಿದ್ಲು, ಮಾರಿ ನೋಡ್ಬೇಕು ಅನ್ಕೋ ಎಚ್ಚರ.
ಅಣ್ಣ, ಇಲ್ಲೆಲ್ಲ ನಮ್ಮ ಹುಡಿ ನೋಡಿ ಅಣ್ಣ.
ಇಲ್ಲ ಅಣ್ಣ, ಯಾಕೆ?
ಇದ್ರ ನೋಡ್ತೀವಿ.
ಈ ಲೋಫರ್ ನನ್ನ ಮಕ್ಳು ಇವ್ರಿಬ್ರು ಸೇರ್ಕೊಂಡು ಇವನ್ಕ ದುಡ್ಡು ಕೊಡೋ ನನ್ನ ಮಕ್ಳವ್ರೆ. ಅವ್ರ ಹೆಂಡ್ರು ಮಕ್ಳು ತಣ್ಣಗ ಇರ್ಲಿ, ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಅಣ್ಣ, ಗಾಡಿ ಚಲೋ ಒಂದು ವಾತ್ಲಿ ಏನು?
ಏ ದೋಸ್ತ, ಸ್ವಲ್ಪ ಹಾಟ್ಸ್ಪಾಟ್ ಕೊಡು.
ಚಾಲು ಮಾಡಿ ನೋಡು.
ಏ, ಪಾಸ್ವರ್ಡ್ ಏನಾಯ್ತು?
ರೀಚಾರ್ಜ್ ಹಾಕ ಸೋಮಸ್ಕೊಳ್ಳ ಮಗಣ.
ಇಬ್ರು ಸೇರ್ಕೊಂಡು ಇವನ್ಕ ದುಡ್ಡು ಕೊಡೋ ನನ್ನ ಮಕ್ಳವ್ರೆ. ಅವ್ರ ಹೆಂಡ್ರು ಮಕ್ಳು ತಣ್ಣಗ ಇರ್ಲಿ, ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಅಣ್ಣ, ಒಂದು ಪವರ್ ಬೇಕಂತ ಕೊಡು, ನಾ ದುಬೈಗೆ ಹೊಂಟೀನಿ.
ಪವರ್ ಬ್ಯಾಂಕ್ ಇಲ್ಲ ನನ್ನ ಕಡೆ, ಕೆನರಾ ಬ್ಯಾಂಕ್ ಐತಿ, ಬೇಕಂದ್ರೆ ತೊಗೊಂಡೋಗ್.
ಅಣ್ಣ, ಗಾಡಿ ಚಲೋ ಚಲೋ ಒಂದು ವಾತ್ಲಿ ಏನು?
ಗ್ಲಾಸ್ ಹುಡ್ಕೊಂಬಂದ್ಲ.
ಹಾಂ.
ಗ್ಲಾಸ್ ಹುಡ್ಕೊಂಬಂದು ಕಾಲಿನ ನೋಡಿದೆ.
ಹ್ಞೂ.
ನೋಡು ಪುರ್ಸತ್ಲೆ ಎತ್ತರ ಕಟ್ ಕಟ್.